ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ಕಡಿಮೆ Ingredients ಯೂಸ್ ಮಾಡಿ ಒಂದು ರುಚಿಯಾದ ಸಿಹಿ ಕಡುಬು ಮಾಡ್ತಾಯಿದ್ದೀನಿ, ಪಾಕದ ಕಡುಬು. ಬನ್ನಿ ಹೇಗೆ ಮಾಡೋದಂತೇಳಿ ನೋಡೋಣ. ಇಲ್ಲಿ ನೋಡಿ, ನಾನು ಆಲ್ರೆಡಿ ನೀರು ಕಾಯಲಿಟ್ಟಿದ್ದೇನೆ. ಇದು ನೀರು ಸ್ವಲ್ಪ ಕಾದ ನಂತರ ಇದಕ್ಕೆ ಬೆಲ್ಲ ಹಾಕಬೇಕು. ತುಂಬ ಬೇಗನೆ ಆಗುತ್ತೆ ಇದು ಸಿಹಿ ಕಡುಬು. ನೋಡಿ, ಈಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಕರಗಬೇಕು ಅಷ್ಟೇ, ಎಳೆ ಪಾಕ ಅಂತೀವಲ್ಲ ಆ ಥರ ಏನು ಪಾಕ ಮಾಡೋದು ಬೇಡ. ನೀರಲ್ಲಿ ಬೆಲ್ಲ ಕರಗಿದ್ರೆ ಸಾಕು. ಅಲ್ಲಿವರೆಗೂ ನಾವು ಕಡುಬು ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಈ ಕಡುಬು ಮಾಡೋಕ್ಕೆ ಗೋಧಿ ಹಿಟ್ಟು ನಾದಿಟ್ಟಿದ್ದೆ. ನಾವು ಚಪಾತಿ ಮಾಡ್ತೀವಲ್ಲ, ಚಪಾತಿ ಮಾಡೋಕ್ಕೆ ಯಾವ ರೀತಿ ನಾವು ಗೋಧಿ ಹಿಟ್ಟು ನಾದ್ತೀವಿ ಅದೇ ರೀತಿ ಈ ಕಡುಬುಗೂ ಗೋಧಿ ಹಿಟ್ಟು ನಾದಿ ಇಟ್ಕೋಬೇಕು. ಆಮೇಲೆ ಚಪಾತಿ ಥರ ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕಂದ್ರೆ ಪೂರ್ತಿ ದಪ್ಪನೂ ಅಲ್ಲ, ಪೂರ್ತಿ ತೆಳ್ಳಗೆನೇ ಅಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ಫ್ರೆಂಡ್ಸ್, ಪಾಕದಲ್ಲಿ ಏನಾದರೂ ಕಸುರು ಇತ್ತಂದರೆ ನೀವು ಅದನ್ನು ಶೋಧಿಸ್ಕೊಂಡು ಯೂಸ್ ಮಾಡಿ. ನೋಡಿ, ಈಗ ಚಪಾತಿ ಲಟ್ಟಿಸ್ಕೊಂಡಿದ್ದಾಯಿತು. ಈಗ ಚಾಕು ತಗೊಂಡು ಈ ರೀತಿ ಕಟ್ ಮಾಡಬೇಕು. ನಾನು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಇಡಬೇಕು. ನೋಡಿ, ಕಟ್ ಮಾಡಿದ್ದಾಯಿತು. ಈಗ ಕಟ್ ಮಾಡಿರುವ ಪೀಸಸ್ನೆಲ್ಲ ಈ ರೀತಿ ಬಿಡಿಸಿ ಬಿಡಿಸಿ ಪ್ಲೇಟಲ್ಲಿ ಹಾಕಬೇಕು. ನೋಡಿ, ಈ ಕಡೆ ಬೆಲ್ಲನೂ ಕರಗಿದೆ. ಈಗ ನಾನು ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಇದರಲ್ಲಿ ಈ ಕಟ್ ಮಾಡಿರೋ ಪೀಸಸ್ನೆಲ್ಲ ಇದರಲ್ಲಿ ಹಾಕಬೇಕು. ಹಾಕಿದ ಮೇಲೆ ಲೋ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ ಇದನ್ನು. ಫ್ರೆಂಡ್ಸ್, ಈ ರೆಸಿಪಿ ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬೇಗನೆ ಮಾಡ್ಬೋದು, ಇದು ಜಾಸ್ತಿ ಏನು ಟೈಮ್ ತೊಗೊಳಲ್ಲ. ಈಗ ನೋಡಿ, ನಾನು ತುರಿದ ಒಣ ಕೊಬ್ಬರಿನ ಇದರಲ್ಲಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ನು ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡರ್ ಹಾಕಿದ ಮೇಲೆ ಸ್ಪೂನಿಂದ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಈಗ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ರೆಸಿಪಿ ನಮ್ಮೂರು ಸೈಡು ಜಾಸ್ತಿ ಮಾಡ್ತೀವಿ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡು ಜಾಸ್ತಿನೇ ಮಾಡ್ತೀವಿ. ನೋಡಿ, ಫೈನಲಿ ಪಾಕದ ಕಡುಬು ರೆಡಿ ಆಯಿತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.